ಸರ್ ನಮಸ್ತೆ. ಇದು ರಾಷ್ಟ್ರೀಯ ಹೆದ್ದಾರಿ, ನ್ಯಾಷನಲ್ ಹೈವೇ. ಈ ನ್ಯಾಷನಲ್ ಹೈವೇಗೆ ಹೊಂದಾಣಿಕೆಯಾಗಿ ನೋಡಿ, ಇದು national highway, Malavalli to Bengaluru Kanakapura ಮಾರ್ಗ ನ್ಯಾಷನಲ್ ಹೈವೇ. ಈ ಹೈವೇಗೆ ಅಟ್ಯಾಚ್ ಆದಂಗೆ ಹನ್ನೆರಡು ಕುಂಟೆ ಜಾಗ. ಏನು ಈ ಭತ್ತ ಹಾಕಿ ಕಟಾವಾಗಿರೋದು ಹನ್ನೆರಡು ಕುಂಟೆ. ರೋಡ್ಗೆ ನಿಮಗೊಂದು ಅರವತ್ತು ಅಡಿ ಬರ್ತದೆ. ನ್ಯಾಷನಲ್ ಹೈವೇಗೆ ಅರವತ್ತಡಿ ಬರುತ್ತೆ. ಜಾಗ ಒಂದೇ ಪ್ಲಾಟ್ ಆಗಿದೆ. ಒಂದು ಮೂರು ಕುಂಟೆ ಖರಾಬು ಬರುತ್ತೆ ಹಿಂದೆ. ಹನ್ನೆರಡು ಕುಂಟೆ ಜಾಗ ಇದು, ಕಮರ್ಷಿಯಲ್ ಜಾಗ ಇದು, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಅಕ್ಕಪಕ್ಕದಲ್ಲಿ ನೋಡಿ, ಕಮರ್ಷಿಯಲ್ಗೆ ಬತ್ತಿ ಹೊಡೆಸಿ ಕೆಲಸ ಮಾಡ್ತಾಯಿದ್ದಾರೆ, ಕಾಮಗಾರಿ ಮಾಡ್ತಾಯಿದ್ದಾರೆ. ಅದರ ಆಪೋಸಿಟ್ ಆದ ಜಾಗನೇ ಇದು. ಹನ್ನೆರಡು ಕುಂಟೆ ಕಮರ್ಷಿಯಲ್ಗೆ ಆಗುವಂಥ ಜಾಗ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ಮೂವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಆಸಕ್ತರು C. K property ಸಂಪರ್ಕಿಸಿ. ನಮಸ್ತೆ.